ಹಾಯ್, ನಮಸ್ಕಾರ. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸಂಚಿಕೆ ಆರುನೂರ ಅರವತ್ತರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ತನ್ವಿ ಮತ್ತೆ ಅವರ ಅಜ್ಜಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ, ಅಂದ್ರೆ ಅವರ ಅಮ್ಮನ ಬಗ್ಗೆ. ಇಲ್ಲಿ ಅಜ್ಜಿ ಅಜ್ಜಿ ನೋಡು, ಅಮ್ಮ ಯಾವ ರೀತಿ ಇದ್ದಾರೆ, ಮುಂಚೆ ಥರ ಯಾವಾಗ ಆಗ್ತೀವಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದಾದ್ಮೇಲೆ ಅವ್ರ ಅಜ್ಜಿ ಹೇಳ್ತಾರೆ, ಏನು ಮಾಡೋದಮ್ಮ, ಸಮಯ ಸಂದರ್ಭ ಎಲ್ಲ ಒಂದೇ ಇರಲ್ವಲ್ಲ, ಅದಕ್ಕೆ ಈ ರೀತಿ ಆಗಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ತನ್ವಿ ಮತ್ತೆ ಹೇಳ್ತಾಳೆ, ಮುಂಚೆ ನಾವು ಯಾವ ಥರ ಇದ್ವಿ, ಅಮ್ಮ ಅಕಸ್ಮಾತ್ ಏನಾದ್ರು ಬೇಜಾರು ಮಾಡ್ಕೊಂಡ್ರೆ ಬಂದು ನಮ್ಮನ್ನ ಯಾವ ರೀತಿ ಸಮಾಧಾನ ಮಾಡೋರು, ಈಗ ಅವ್ರನ್ನ ಯಾರು ಕೂಡ ಕೇಳ್ತಾ ಇಲ್ಲ ಅಂತೆಲ್ಲ ತನ್ವಿ ಕೂಡ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಇಲ್ಲಿ ಭಾಗ್ಯಕ್ಕೆ ಒಂದು ಫೋನ್ ಕಾಲ್ ಕೂಡ ಬರುತ್ತೆ. ಯಾರು ಅಂತ ಇಲ್ಲಿ ತನ್ವಿ ನೋಡ್ತಾಳೆ. ಸರೋಜ ಅಂತ ನಂಬರನ್ನ ಬಂದಿರುತ್ತೆ. ಬಂದ ತಕ್ಷಣ ಇದು, ಅಮ್ಮ ನೋಡಿ ಯಾರೋ ಫೋನ್ ಮಾಡಿದ್ರೆ ಅಂತ ತಗೊಂಡೋಗಿ ಫೋನ್ ಕೂಡ ಕೊಡ್ತಾಳೆ. ಅದಾದ್ಮೇಲೆ ಫೋನ್ ರಿಸೀವ್ ಮಾಡಿ ನೋಡ್ತಾಳೆ. ಇಲ್ಲಿ ಸರೋಜ ಕಾಲ್ ಮಾಡಿರ್ತಾಳೆ. ಅದಾದ್ಮೇಲೆ ಅಲ್ಲಿ ಕೇಳ್ತಾಳೆ, ಭಾಗ್ಯ ಎಲ್ಲಿದ್ಯಾ ಅಂತೆಲ್ಲ ಕೇಳ್ತಾಳೆ. ಅದಾದ್ಮೇಲೆ ಇಲ್ಲೇ ಅಮ್ಮನ ಮನೇಲಿದ್ದೀನಿ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಏನ್ ವಿಷಯ ಕಾಲ್ ಮಾಡಿದ್ದು ಅಂತ ಭಾಗ್ಯ ಕೇಳ್ತಾಳೆ. ಭಾಗ್ಯ, ನೀವ್ ಹೋಗಿದ್ದೇ ಹೋಗಿದ್ದು, ಇಲ್ಲಿ ತಾಂಡವ್ ಆಟಗಳು ಒಂದಲ್ಲ ಎರಡಲ್ಲ, ಈಗೇನೋ ಮದುವೆ ಆಗ್ತೀನಿ ಅಂತ ಬೇರೆ ರೆಡಿ ಆಗ್ತಾ ಇದ್ದೇನೆ ಅಂತೆಲ್ಲ ಇಲ್ಲಿ ಸರೋಜ ಕಾಲ್ ಮಾಡಿ ಹೇಳ್ತಾಳೆ. ತಕ್ಷಣ ಇಲ್ಲಿ ಭಾಗ್ಯಗೆ ಸಖತ್ತು ಶಾಕ್ ಕೂಡ ಆಗುತ್ತೆ. ಏನು ಆ ರೀತಿ ಮಾಡ್ಲಿಕ್ಕೆ ಹೊರಟಿದ್ದಾನ ಅಂತೆಲ್ಲ ಅವಳಿಗೆ ಕೂಡ ಶಾಕಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂತಾ ಇರ್ತಾಳೆ. ಅದೆಲ್ಲ ಆದ್ಮೇಲೆ ಇಲ್ಲಿ ತಾಂಡವ್ ರೆಡಿ ಆಗ್ತಾ ಇರ್ತಾನೆ. ಆ ಟೈಮಲ್ಲಿ ಭಾಗ್ಯ ಹೇಳಿದ್ದು ನೆನಪಾಗುತ್ತೆ. ಅಂದ್ರೆ ಡೈವರ್ಸ್ ಲೆಟರ್ಗೆ ಸೈನ್ ಹಾಕಿ ಕೊಟ್ಟಿದ್ದು, ಅದೇ ರೀತಿ ಏನ್ ಮಾಡ್ತೀಯ ಮಾಡ್ಕೋ ಹೋಗೋ ಅನ್ನೋ ರೀತಿ ಹೇಳಿದ್ದು, ಅದೆಲ್ಲ ನೆನೆಸ್ಕೊಂಡು ನನಗೆ ತುಂಬಾ ಸಿಟ್ಟು ಬರುತ್ತೆ. ಅದಾದ್ಮೇಲೆ ಇಲ್ಲಿ ನೀನು ಶ್ರೇಷ್ಠಳ ಉಗುರಿಗೆ ಕೂಡ ನೀನು ಸಮ ಇಲ್ಲ, ನಾನ್ ತಂದು ಹಾಕಿದ್ದ ಅಂದಲ್ಲಿ ನೀನು ಊಟ ಮಾಡ್ಕೊಂಡು ಬಿದ್ದಿದ್ದೆ, ಈಗ ನನಗೆ ಅಷ್ಟೆಲ್ಲ ಅವಮಾನ ಮಾಡ್ತೀಯ ಅಂತ ಅವನು ಮನ್ಸಲ್ಲಿ ನಿಂತ್ಕೊಂಡು ಪ್ರತಿಯೊಂದು ಕೂಡ ಮತ್ತೆ ನೆನೆಸ್ಕೊಂಡು ಸಿಟ್ಟು ಮಾಡ್ಕೊತಾ ಇರ್ತಾನೆ. ಈಗ ಶ್ರೇಷ್ಠಳ ಮದುವೆ ಆಗ್ತೀನಿ, ಅವಾಗ ಏನ್ ಮಾಡ್ಕೊಂತೀಯ ಮಾಡ್ಕೊ ಅಂತ ಅಲ್ಲಿಂದ ಸಿಟ್ಟಲ್ಲಿ ಅವನು ಕೆಳಗಡೆ ಬರ್ತಾನೆ. ಬಂದ ತಕ್ಷಣ ಇಲ್ಲಿ ಮದುವೆಗೆ ಪ್ರತಿಯೊಂದು ಕೂಡ ರೆಡಿ ಆಗಿರುತ್ತೆ. ಅಂದ್ರೆ ಪುರೋಹಿತರು ಕೂಡ ಕಾಯ್ತಾ ಇರ್ತಾರೆ. ಪೂಜೆ ಮಾಡ್ಲಿಕ್ಕೆ ಅವರು ಕೂಡ ಶುರು ಮಾಡ್ಕೊಡುತ್ತಾರೆ. ಅವನು ಕೂಡ ಬಂದಲ್ಲಿ ಕುತ್ಕೊಂತಾನೆ. ಕುತ್ಕೊಂಡಿದ ತಕ್ಷಣ ಪ್ರತಿಯೊಂದು ಕೂಡ ಶಾಸ್ತ್ರಗಳನ್ನ ಮಾಡ್ಲಿಕ್ಕೆ ಪುರೋಹಿತರು ಶುರು ಮಾಡ್ತಾರೆ. ಅದೆಲ್ಲ ಆಗಿದ ತಕ್ಷಣ ಇಲ್ಲಿ ಪುರೋಹಿತರು ಹೇಳ್ತಾರೆ, ಹೆಣ್ಣು ಕರಿಯಪ್ಪ ಅಂತೆಲ್ಲ ಕೇಳ್ತಾರೆ. ಅದಾದ್ಮೇಲೆ ಬರ್ತಾರೆ ನೀನು ಅಂತ ಹೇಳ್ತಾನೆ. ಏನು ಬರ್ತಾರ ಅಂತ ಹೇಳ್ತಾನೆ. ಅವನು ಫೋನ್ ಮಾಡ್ಲಿಕ್ಕೆ ಅಂತ ಹೋಗ್ತಾನೆ. ಯಾಕೆ ಫೋನ್ ಮಾಡ್ತೀರಾ, ಯಾರು ಮನೆಯಲ್ಲಿ ಅಂತೆಲ್ಲ ಮತ್ತೆ ಅವನು ಕೂಡ ಕೇಳ್ತಾನೆ. ಅದಾದ್ಮೇಲೆ ಯಾರು ಇಲ್ದರ ಮದ್ವೆ ಇದು ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಅವರು ಕೂಡ ಪುರೋಹಿತರು ಸುಮ್ಮನೆ ಆಗ್ತಾರೆ. ಸರಿ ಓಕೆ ಅಂತ. ಅಷ್ಟರಲ್ಲಿ ಅವಳು ಕೂಡ ಬರ್ತಾಳೆ. ಬಂದ ತಕ್ಷಣ ಓ ಬಂದೇ ಬಿಟ್ರಾ ಅಂತ ಹೇಳ್ತಾನೆ. ಬಂದು ಇಬ್ರು ಕೂಡ ಕುತ್ಕೊಂತಾರೆ.
ಕುತ್ಕೊಂಡಿದ್ದಾದ್ಮೇಲೆ ಮತ್ತೆ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಪುರೋಹಿತರು ಮತ್ತೆ ಕೇಳ್ತಾರೆ, ಮನೇಲಿ ಯಾರು ಇಲ್ವಲ್ಲ, ಹೆಣ್ಣಿನ ಕಡೆಯವರಾಗಿರ್ಬೋದು ಅಥವಾ ಗಂಡಿನ ಕಡೆಯವರು ಯಾರು ಕೂಡ ಕಾಣ್ತಾ ಇಲ್ವಲ್ಲ, ಏನಿದು ಅಂತೆಲ್ಲ ಅವನು ಕೂಡ ಕೇಳ್ತಾನೆ. ಅದಾದ್ಮೇಲೆ ಇಲ್ಲಿ ಶ್ರೇಷ್ಠ ಮತ್ತೆ ಹೇಳ್ತಾಳೆ, ನೋಡಿ ಪುರೋಹಿತ್ರೆ, ನನಗೆ ತಾಂಡವ್, ತಾಂಡವ್ಗೆ ನಾನು, ಅದಾದ್ಮೇಲೆ ಇಲ್ಲಿ ಹಿರಿಯರು ಅಂತ ನೀವಿದ್ದೀರಾ, ಇದ್ ಬಿಟ್ರೆ ಇನ್ನೇನ್ ಬೇಕು ಮದುವೆಗೆ ಅಂತೆಲ್ಲ ಅವರು ಕೂಡ ಹೇಳ್ತಾಳೆ. ಅದಾದ್ಮೇಲೆ ಸರಿ ಓಕೆ ಅಂತ ಪುರೋಹಿತರು ಕೂಡ ಸುಮ್ಮನೆ ಆಗ್ತಾರೆ. ಸರಿ ಈಗ ಪೂಜೆ ಮಾಡ್ಬೇಕು, ಎಲ್ಲ ಕೈ ಮುಕ್ಕೊಳ್ಳಿ ಅಂತ ಇಬ್ರು ಕೂಡ ಹೇಳ್ತಾರೆ. ಅದಾದ್ಮೇಲೆ ಇಬ್ರು ಕೂಡ ಕೈ ಮುಕ್ಕೊಂಡು ಕೂತ್ಕೊಂತಾರೆ. ಇದೆಲ್ಲ ಆದ್ಮೇಲೆ ತಾಳಿ ಕೂಡ ಪೂಜೆ ಮಾಡ್ಲಿಕ್ಕೆ ಅಂತ ಹೋಗ್ತಾರೆ. ಇಬ್ರು ಕೂಡ ಒಂದೊಂದು ಹಾರ ಕೂಡ ಕೊಡ್ತಾರೆ. ಇಬ್ರು ಕೂಡ ಹಾರನ ಚೇಂಜ್ ಮಾಡ್ಕೊಂಡು ಮತ್ತೆ ಅದೇ ರೀತಿ ಕೂತ್ಕೊಂತಾರೆ. ಇಲ್ಲಿ ಶ್ರೇಷ್ಠ ಅಳು ಮುಖ ಮಾಡ್ಕೊಂಡು ಕೂತಿರ್ತಾಳೆ. ಅದಕ್ಕೆ ತಾಂಡವ್ ಹೇಳ್ತಾನೆ, ಶ್ರೇಷ್ಠ ಕಾಮ್ ಡೌನ್, ಇನ್ಮೇಲೆ ಯಾರು ನಮ್ಮನ್ನ ಕೇಳೋದಿಲ್ಲ, ನಾನು ನೀನ್ ಬಿಟ್ರೆ ಈ ಮನೇಲಿ ಯಾರು ಕೂಡ ಇರೋದಿಲ್ಲ, ಆರಾಮಾಗಿರ್ಬೋದು ಅಂತೆಲ್ಲ ಅವನು ಕೂಡ ಹೇಳ್ತಾನೆ. ಅದಕ್ಕೆ ಅವಳು ಇನ್ನೂ ಅಳ್ತಾನೆ ಇರ್ತಾಳೆ. ಇಲ್ಲಿ ಭಾಗ್ಯಗೆ ತಕ್ಷಣ ಫೋನನ್ನ ಕಟ್ ಮಾಡ್ತಾಳೆ. ಮಾಡಿದ ತಕ್ಷಣ, ಓ ಈ ರೀತಿ ಮಾಡ್ಲಿಕ್ಕೆ ಹೊರಟಿದ್ದಾನಾ, ಇನ್ಮೇಲೆ ನಾವು ತಾಳ್ಮೆಯಿಂದ ಇರಬಾರ್ದು, ತಾಳ್ಮೆಯಿಂದ ಇದ್ರೆ ನಮ್ಗೆ ಉಳಿಗಾಲ ಇಲ್ಲ ಅಂತ ಅಲ್ಲಿಂದ ಅವಳು ಭಾಗ್ಯ ಮನೆ ಹತ್ರ ಬರ್ಲಿಕ್ಕೆ ರೆಡಿಯಾಗಿ ಹೊರಟೋಗ್ತಾಳೆ. ಅದಾದ್ಮೇಲೆ ಇಲ್ಲಿ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ, ಭಾಗ್ಯ ಎಲ್ಲಿಗೆ ಹೋಗ್ತೀಯಾ, ಏನ್ ಮಾಡ್ತಿದ್ಯಾ, ಸ್ವಲ್ಪ ಅಂದ್ರೆ ಹೇಳಮ್ಮ ಅಂತೆಲ್ಲ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ. ಆದ್ರೆ ಯಾರು ಕೂಡ ಏನು ಹೇಳೋದಿಲ್ಲ. ಅವಳ ಪಾಡಿಗಳು ಬ್ಯಾಗನ್ನ ಪ್ಯಾಕ್ ಮಾಡ್ಕೊಂತ ಇದ್ದಾಳೆ. ಭಾಗ್ಯ ಎಲ್ಲಿ ಹೋಗ್ತಿದ್ಯಾ, ಏನು ಸ್ವಲ್ಪ ಅಂದ್ರೆ ಹೇಳು ಅಂತ ಪ್ರತಿಯೊಬ್ಬರು ಕೂಡ ಕೇಳ್ತಾರೆ. ಏನು ಕೂಡ ಅವಳು ಹೇಳೋದಿಲ್ಲ. ಪೂಜಾ, ಸುಂದ್ರಿ ನೀವಿಬ್ರು ಕೂಡ ಬ್ಯಾಗನ್ನ ಪ್ಯಾಕ್ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ ಯಾವಾಗ ಬರ್ಬೇಕು ಅಂತ ಹೇಳ್ತಾಳೆ. ಅದಾದ್ಮೇಲೆ ಇಲ್ಲಿ ಭಾಗ್ಯ ಮತ್ತೆ ಹೇಳ್ತಾಳೆ, ಕುಸುಮಾತೆ ನೀವೇ ಹೇಳಿದ್ರು ಒಂದು ಮಾತನ್ನ, ತಾಳ್ಮೆಗೊಂದು ಮಿತಿ ಇರುತ್ತೆ, ಆ ಮಿತಿ ಮೀರಿದ್ಮೇಲೆ ಏನಾಗುತ್ತೆ ಅಂತ ಈಗ ಹೇಳ್ತೀನಿ ಅಂತ ಅಲ್ಲಿಂದ ಭಾಗ್ಯ ಹೊರಟೋಗ್ತಾಳೆ. ಇಲ್ಲಿ ಮತ್ತೆ ಅವರು ಕೇಳ್ತಾರೆ, ಎಲ್ಲಿಗೆ ಭಾಗ್ಯ ಅಂತ. ಅವಳು ಏನು ಕೂಡ ಹೇಳೋದಿಲ್ಲ, ಅಲ್ಲಿಂದ ಹೊರಟೋಗ್ತಾಳೆ. ಇಲ್ಲಿ ಇಲ್ಲಿ ಶ್ರೇಷ್ಠ ಮತ್ತೆ ತಾಂಡವ್ ಇಬ್ರು ಕೂಡ ಹಾರ ಹಾಕೊಂಡು ಕೂತಿರ್ತಾರೆ. ಅದೇ ರೀತಿ ತಾಳಿಗೆ ಪೂಜೆ ಕೂಡ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಪುರೋಹಿತರು. ಇಬ್ರು ಕೂಡ ಅರಿಶಿನ ಮತ್ತೆ ಕುಂಕುಮ ಹಾಕಿ ಪೂಜೆ ಮಾಡ್ಲಿಕ್ಕೆ ಅಂತ ಶುರು ಮಾಡ್ತಾರೆ. ಇದೆಲ್ಲ ಪೂಜೆ ಆದ್ಮೇಲೆ ಪುರೋಹಿತರು ಆ ತಾಳಿನ ಕಟ್ಲಿಕ್ಕೆ ಅಂತ ತಾಂಡವಗೆ ಕೊಡ್ತಾರೆ. ಅವನು ಇನ್ನೇನು ತಾಳಿ ತಗೊಂಡೋಗಿ ಶ್ರೇಷ್ಠಗೆ ಕಟ್ಟಬೇಕು. ಅದೇ ಟೈಮ್ಗೆ ಅಲ್ಲಿ ಪೊಲೀಸ್ ಕೂಡ ಬರ್ತಾರೆ. ಅಂದ್ರೆ ಬಂದ ತಕ್ಷಣ ನಿಲ್ಸಿ ಅಂತ ಜೋರಾಗಿ ಕೂಗ್ತಾರೆ. ತಾಂಡವ್ಗೆ ಯಾರು ಬಂದಿರ್ಬೋದು ಅಂತ ಶಾಕ್ ಅಲ್ಲವನು ನೋಡ್ತಾನೆ. ನೋಡಿದ ತಕ್ಷಣ ಅಲ್ಲಿ ಪೊಲೀಸರು ಬರ್ತಾರೆ. ಅದೇ ರೀತಿ ಪುರೋಹಿತರು ಕೂಡ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಯಾರು ಯಾರು ಅಂತ ನೋಡ್ತಾ ಇರ್ತಾರೆ. ಸೌಂಡ್ ಮಾತ್ರ ಕೇಳುತ್ತೆ. ಆದ್ಮೇಲೆ ಪೊಲೀಸ್ ಕೂಡ ಎಂಟ್ರಿ ಆಗ್ತಾರೆ. ಇಲ್ಲಿ.
ಇಲ್ಲಿ ತನ್ವಿ ತುಂಬಾ ಖುಷಿಯಾಗಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾಳೆ. ಅದಕ್ಕೆ ಅಜ್ಜಿ ಕೇಳ್ತಾಳೆ, ಏನಮ್ಮ ಇಷ್ಟೊಂದು ಖುಷಿಯಾಗಿದ್ಯಾ ಅಂತ. ಅಜ್ಜಿ, ನಾವು ಮತ್ತೆ ಮನೆಗೆ ಹೋಗ್ತಿದೀವಿ ಅಂತೆಲ್ಲ ಅವಳು ಕೂಡ ಹೇಳ್ತಾಳೆ. ಅದಕ್ಕೆ ಹೌದಾ ಅಂತ ಕುಸುಮ ಅಜ್ಜಿ ಕೂಡ ಕೇಳ್ತಾರೆ. ಇಲ್ಲಿ ಇನ್ನೇನು ತಾಳಿ ಕಟ್ಟಬೇಕು, ಆ ಟೈಮಲ್ಲಿ ಪೊಲೀಸ್ ಬಂದು ಆ ಮದುವೆನ ನಿಲ್ಲಿಸ್ತಾರೆ. ಅದಾದ್ಮೇಲೆ ಏನು ಆಯ್ತು ಏನು ಅಂತೆಲ್ಲ ಅವನು ಮತ್ತೆ ಕೇಳಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಪೊಲೀಸ್ ಕೇಳ್ತಾರೆ, ಮಿಸ್ಟರ್ ತಾಂಡವ್ ಅಂದ್ರೆ ನೀವೇನಾ ಅಂತೆಲ್ಲ ಕೇಳ್ತಾರೆ. ಹೌದು ಅಂತ ಅವನು ಕೂಡ ಹೇಳ್ತಾನೆ. ಓಕೆ, ಹಾಗಿದ್ರೆ ನಾವು ಕರೆಕ್ಟ್ ಜಾಗಕ್ಕೆ ಬಂದಿದ್ದೀವಿ ಅಂತೆಲ್ಲ ಹೇಳ್ತಾರೆ. ನಿಮ್ಮ ಮೇಲೊಂದು ಕಂಪ್ಲೇಂಟ್ ಆಗಿದೆ ಭಾಗ್ಯ ಕಡೆಯಿಂದ, ಅಂದ್ರೆ ನೀವು ಮದುವೆ ಆಗಿನೂ ಕೂಡ ಮತ್ತೆ ಮದುವೆ ಆಗ್ಲಿಕ್ಕೆ ಹೋಗಿದ್ದೀರಾ, ಅದಕ್ಕೋಸ್ಕರ ನಿಮ್ಮನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದೀನಿ ಅಂತ ಪೊಲೀಸ್ ಕೂಡ ಹೇಳ್ತಾರೆ. ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ಯಾರು ಅಂತ ತಾಂಡವ್ ಕೇಳ್ತಾನೆ. ಅದನ್ನು ಕೊಟ್ಟಿದ್ದು ನಾನೇ ಅಂತ ಭಾಗ್ಯ ಕೂಡ ಆ ಕಡೆಯಿಂದ ಬರ್ತಾಳೆ. ಬಂದ ತಕ್ಷಣ ಇಲ್ಲಿ ತಾಂಡವ್ಗೆ ಸಖತ್ ಶಾಕ್ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ.